ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ನಾಲ್ಕು ಪಾಯಿಂಟ್ ಎರಡು ಹೊಸ ಧರ್ಮಗಳ ಉದಯ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲೇದು ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಒಂದು ಅಂಕದ ಪ್ರಶ್ನೆಗಳು ಇರ್ತವೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ಜೈನ ಧರ್ಮದ ಯಾರು ಸ್ಥಾಪಿಸಿದರು ಅಥವಾ ಜೈನ ಧರ್ಮ ಸ್ಥಾಪಕ ಯಾರು ಅಂತೇಳಿ ಪ್ರಶ್ನೆ ಇದೆ. ಇಲ್ಲಿ ಯಾರು ಸ್ಥಾಪಿಸ್ತಾರೆ ಅಂತಂದ್ರೆ ವೃಷಭನಾಥ ಅಂತಕ್ಕಂಥವ್ರು ಇಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇಪ್ಪತ್ತ್ಮೂರನೇ ತೀರ್ಥ ತೀರ್ಥಂಕರು ಯಾರು ಅಂತೇಳಿದ. ಸೊ ಇಲ್ಲಿ ಇಪ್ಪತ್ತ್ಮೂರನೇ ತೀರ್ಥಂಕರು ಯಾರು ಅಂತಂದ್ರೆ ಪಾರ್ಶ್ವನಾಥ ಅಂತೇಳಿ ನೋಡ್ತೀವಿ. ನೆಕ್ಸ್ಟು ವರ್ಧಮಾನನು ಎಲ್ಲಿ ಜನಿಸಿದನು? ಸೊ ಎಲ್ಲಿ ಜನಿಸಿದ ಅಂತಂದ್ರೆ ಕುಂದ ಗ್ರಾಮದಲ್ಲಿ ಜನಿಸ್ತಾನೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ಏನಂತಂದ್ರೆ, ವರ್ಧಮಾನನು ಎಲ್ಲಿ ಜ್ಞಾನೋದಯವನ್ನು ಪಡೆದನು? ಸೊ ಎಲ್ಲಿ ಪಡಿತಾನೆ ಅಂತಂದ್ರೆ ಬಿಹಾರ ರಾಜ್ಯದ ಜೃಂಬಿಕಾ ಅಂತಕ್ಕಂಥ ಗ್ರಾಮದಲ್ಲಿ ಜ್ಞಾನೋದಯವನ್ನು ಪಡ್ಕೊಳ್ತಾನೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ವರ್ಧಮಾನನು ಎಲ್ಲಿ ನಿರ್ವಾಣ ಹೊಂದಿದನು ಅಂತಕ್ಕಂಥದ್ದಿದೆ. ಸೊ ಎಲ್ಲಿ ಹೊಂದ್ತಾನೆ ಅಂತಂದ್ರೆ ಬಿಹಾರದ ಸಾರಿ ಪಾವಾದಲ್ಲಿ ಏನಂತಂದ್ರೆ ಇಲ್ಲಿ ನಿರ್ವಾಣವನ್ನು ಹೊಂದುತ್ತಾನೆ. ನೆಕ್ಸ್ಟು ಆರನೇ ಪ್ರಶ್ನೆ ಏನಂತಂದ್ರೆ, ಬೌದ್ಧ ಧರ್ಮವನ್ನು ಯಾರು ಸ್ಥಾಪಿಸಿದರು ಅಂತೇಳಿ ಪ್ರಶ್ನೆ ಇದೆ. ಸೊ ಯಾರು ಸ್ಥಾಪಿಸ್ತಾರೆ ಅಂತಂದ್ರೆ ಗೌತಮ್ ಬುದ್ಧನು ಇಲ್ಲಿ ಸ್ಥಾಪನೆ ಮಾಡ್ತಾನೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಬುದ್ಧ ಎಲ್ಲಿ ಜನಿಸಿದನು ಅಂತಕ್ಕಂಥದ್ದಿದೆ. ಸೊ ಲುಂಬಿನಿ ವನದಲ್ಲಿ ಜನಿಸ್ತಾನೆ. ಇನ್ನು ನೆಕ್ಸ್ಟು ಎಂಟನೇ ಪ್ರಶ್ನೆ, ಬುದ್ಧನ ಮೊದಲ ಹೆಸರೇನು ಅಂತಕ್ಕಂಥದ್ದಿದೆ. ಸೊ ಬುದ್ಧನ ಮೊದಲ ಹೆಸರೇನಂತಂದ್ರೆ ಸಿದ್ಧಾರ್ಥ ಅಂತಕ್ಕಂಥ ಸೊ ಮೊದಲ ಹೆಸರು ನೋಡ್ತೀವಿ. ನೆಕ್ಸ್ಟು ಬುದ್ಧ ಪದದ ಅರ್ಥವೇನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಬುದ್ಧ ಪದದ ಅರ್ಥ ಏನಂತಂದ್ರೆ ಇಲ್ಲಿ ಜ್ಞಾನ, ತಥಾಗತ, ಸತ್ಯವನ್ನು ಅರಿತವನು ಅಂತೇಳಿ ಅರ್ಥವನ್ನು ಕೊಡ್ತದೆ. ನೆಕ್ಸ್ಟು ಸಿದ್ಧಾರ್ಥನು ಯಾವ ಸ್ಥಳದಲ್ಲಿ ಜ್ಞಾನೋದಯವನ್ನು ಹೊಂದಿದನು ಅಂತಕ್ಕಂಥದ್ದಿದೆ. ಸೊ ಬೋಧಗಯ ಅಂತೇಳಿ ಕರಿತೀವಿ ಅಥವಾ ಬುದ್ಧಗಯ ಅಂತೇಳಿ ಸೊ ಕರಿತೀವಿ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದನು ಅಂತಕ್ಕಂಥದ್ದಿದೆ. ಸೊ ಎಲ್ಲಿ ನೀಡ್ತಾನೆ ಅಂತಂದ್ರೆ ಸಾರನಾಥದ ಜಿಂಕೆವನದಲ್ಲಿ ನೀಡ್ತಾನೆ. ನೆಕ್ಸ್ಟು ಬುದ್ಧ ಎಲ್ಲಿ ನಿರ್ವಾಣ ಹೊಂದಿದನು ಅಂತಕ್ಕಂಥದ್ದಿದೆ. ಸೊ ಕುಶಿನಗರದಲ್ಲಿ ನಿರ್ವಾಣವನ್ನು ಹೊಂದ್ತಾನೆ. ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡು. ಸೊ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕಾಗ್ತದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ವರ್ಧಮಾನನ ತಂದೆ ತಾಯಿಯ ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ತಂದೆ ಸಿದ್ಧಾರ್ಥ ಆದ್ರೆ ತಾಯಿ ತ್ರಿಶಿಲಾದೇವಿ ಅಂತಕ್ಕಂಥವ್ರು ಅದಾರೆ. ನೆಕ್ಸ್ಟ್ ಎರಡನೇದು, ವರ್ಧಮಾನನ ತ್ರಿರತ್ನಗಳಲ್ಲಿ ಯಾವುದಾದರೂ ಎರಡನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲೇದು ಉತ್ತಮ ಜ್ಞಾನ, ಆಮೇಲೆ ಉತ್ತಮ ಕಾರ್ಯ ಅಂತಕ್ಕಂಥ ಎರಡನೇದು. ನೆಕ್ಸ್ಟು ಜೈನ ಸಭೆಗಳು ಎಲ್ಲಿ ನಡೆದು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಎಲ್ಲಿ ನಡೆದು ಅಂತಂದ್ರೆ ಪಾಟ್ಲಿಪುತ್ರ ಮತ್ತು ಲುಂಬಿನಿಯಲ್ಲಿ ಜೈನ ಸಭೆಗಳು ನಡೆದು ಅಂತೇಳಿ ಬರೆಯಬೇಕು. ನೆಕ್ಸ್ಟ್ ನಾಲ್ಕನೇದು, ಜೈನ ಧರ್ಮದ ಪಂಗಡಗಳು ಯಾವುವು ಅಂತಕ್ಕಂಥದ್ದಿದೆ. ಸೊ ಈ ಪಂಗಡಗಳು ಯಾವತ್ತಂದ್ರೆ ಶ್ವೇತಾಂಬರ, ಇನ್ನೊಂದು ದಿಗಂಬರ ಅಂತೇಳಿ ನೋಡ್ತೀವಿ. ಇನ್ನು ಐದನೇ ಪ್ರಶ್ನೆ, ಸೊ ಬುದ್ಧನ ತಂದೆ ತಾಯಿ ಯಾರು ಅಂತಕ್ಕಂಥದ್ದಿದೆ. ಸೊ ಬುದ್ಧನ ತಂದೆ ತಾಯಿ ಯಾರು ಅಂತಂದಾಗ ಇಲ್ಲಿ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ ಅಂತೇಳಿ ನೋಡ್ತೀವಿ. ನೆಕ್ಸ್ಟು ಬುದ್ಧ ಬೋಧಿಸಿದ ಆರ್ಯ ಸತ್ಯಗಳಲ್ಲಿ ಯಾವುದಾದರೂ ಎರಡನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಸೊ ಎರಡು ಯಾವತ್ತಂದ್ರೆ ಇಲ್ಲಿ ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ. ಸೊ ಒಂದಾದ್ರೆ ಇನ್ನು ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತೇಳಿ ಸೊ ಎರಡನೇ ನೀವು ಬರೀಬೇಕು. ನೆಕ್ಸ್ಟ್ ಏಳನೇದು, ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದ ಯಾರಾದರೂ ಇಬ್ಬರು ಅರಸರನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಇಬ್ಬರು ಅರಸರು ಯಾರಂತಂದ್ರೆ ಅಶೋಕ ಅಂತಕ್ಕಂಥವ್ರು ಒಬ್ಬರದಾರ, ಆಮೇಲೆ ಕನಿಷ್ಕ ಅಂತಕ್ಕಂಥ ಒಬ್ಬ ಅರಸ. ಇನ್ನು ಎಂಟನೇದು, ತ್ರಿಪೀಠಕಗಳಲ್ಲಿ ಯಾವುದಾದ್ರೂ ಎರಡನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಸೊ ಎರಡು ಯಾವತ್ತಂದ್ರೆ ವಿನಯ ಪೀಠಕ ಮತ್ತು ಸೂತ್ತ ಪೀಠಕ ಅಂತೇಳಿ ನೋಡ್ತೀವಿ. ಒಂಬತ್ತನೇ ಪ್ರಶ್ನೆ, ಬೌದ್ಧ ಧರ್ಮದ ಪಂಥಗಳನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಸೊ ಎರಡು ಪಂಥಗಳು ಯಾವತ್ತಂದ್ರೆ ಹೀನಾಯಾನ, ಮಹಾಯಾನ ಅಂತೇಳಿ ನಾವು ಎರಡು ಪಂಥಗಳನ್ನು ನೋಡ್ತೀವಿ. ಇನ್ನು ಮುಖ್ಯ ಪ್ರಶ್ನೆ ಮೂರು, ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಐದು ಅಂಕದ ಪ್ರಶ್ನೆಗಳಿರ್ತವೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತಕ್ಕಂಥದ್ದಿದೆ. ಸೊ ಪ್ರಮುಖವಾಗಿರ್ತಕ್ಕಂಥ ಅಂಶಗಳು ಯಾವತ್ತಂದ್ರೆ ಇಲ್ಲಿ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಸೊ ಭಾರತ ಏನಪ್ಪ ಅಂತಂದ್ರೆ ಸಮಾಜದಲ್ಲಿದ್ದ ಧಾರ್ಮಿಕ ಮತ್ತು ಸಾಮಾಜಿಕ ಶೋಷಣೆ ವಿರುದ್ಧ ಸೊ ಪ್ರತಿಭಟನೆ ಏನು ಮಾಡೋದಪ್ಪ ಅಂತಂದ್ರೆ ಕಾಣ್ತದೆ. ಇನ್ನು ಜಾತಿ ಪದ್ಧತಿ, ಅನ್ಯಾಯ, ಕಠಿಣವಾದ ಆಚರಣೆಗಳ ವಿರುದ್ಧ ಏನಂತಂದ್ರೆ ಒಂದು ಚಳವಳಿ ಸೊ ಭಾರತದಲ್ಲಿ ನಡೀತದೆ. ಇನ್ನು ಸರಳ ಧರ್ಮ ಮತ್ತು ಆಧ್ಯಾತ್ಮಿಕ ಕ್ರಮವು ಸೊ ಅಂದಿನ ಕಾಲದ ಒಂದು ಅಗತ್ಯವಾಗಿದ್ದು, ಸೊ ಇದನ್ನು ಮಹಾವೀರ ಮತ್ತು ಬುದ್ಧ ಏನಪ್ಪ ಅಂತಂದ್ರೆ ಬಹುಮಟ್ಟಿಗೆ ಇಲ್ಲಿ ಈಡೇರಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಅಂತೇಳಿ ನೋಡ್ತೀವಿ. ಇನ್ನು ಅದರಲ್ಲಿ ಆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳನ್ನು ನೋಡಿದಾಗ ಸೊ ಇಲ್ಲಿ ವೈದಿಕ ಧರ್ಮದಲ್ಲಿನ ಗೊಂದಲಗಳು ಅಂತೇಳಿ ಸೊ ಮೊದಲೇ ಒಂದು ಕಾರಣವನ್ನು ನೋಡ್ತೀವಿ. ಸೊ ಇಲ್ಲಿ ಆರಂಭದಲ್ಲಿ ಏನಪ್ಪ ಅಂತಂದ್ರೆ ವೈದಿಕ ಧರ್ಮವು ಸೊ ಯಾವುದೇ ಒಂದು ಜಟಿಲತೆಗಳಿಲ್ಲದೆ ಸರಳವಾಗಿತ್ತು. ಇನ್ನು ನಂತರ ಪುರೋಹಿತರ ಒಂದು ಪ್ರಭಾವದಿಂದ ಏನಪ್ಪ ಅಂತಂದ್ರೆ ಬಹಳಷ್ಟು ಕಠೋರತೆಗಳನ್ನು ಸೊ ಧರ್ಮಗಳ ದೊಡ್ಡನೆ ಏನಂತಂದ್ರೆ ಇಲ್ಲಿ ಒಳಗೆ ನುಗ್ಗಿದವು ಅಂತ ಅಥವಾ ನುಸುಳಿದವು ಅಂತೇಳಿ ನೋಡ್ತೀವಿ. ಅಷ್ಟೇ ಅಲ್ಲದೆ ಜನರು ಏನಪ್ಪ ಅಂತಂದ್ರೆ ಅಂತುಷ್ಟ ಏನಂತಂದ್ರೆ ಇಲ್ಲಿ ಅಸಂತುಷ್ಟರಾದ್ರು ಅಂತೇಳಿ ನೋಡ್ತೀವಿ. ಸೊ ಅಷ್ಟೇ ಅಲ್ಲದೆ ಏನಂತಂದ್ರೆ ಬದಲಾವಣೆಯನ್ನು ಬಯಸಿದ್ದ ಸೊ ಅವರು ಸೊ ಅದನ್ನು ಹೊಸ ಧರ್ಮಗಳಲ್ಲಿ ಏನಾಗ್ತಾರೆ ಅಂತಂದ್ರೆ ಕಂಡುಕೊಳ್ತಾರೆ ಅಂತೇಳಿ ನಾವು ನೋಡ್ತೀವಿ. ಇನ್ನು ಎರಡನೇ ಮುಖ್ಯ ಕಾರಣ ಏನಂತಂದ್ರೆ ಪುರೋಹಿತ ವರ್ಗದ ಒಂದು ಪರಮಾಧಿಕಾರ ಅಂತೇಳಿ ನೋಡ್ತೀವಿ. ಸೊ ಇಲ್ಲಿ ಬ್ರಾಹ್ಮಣರು ಮ ಏನಂತಂದ್ರೆ ಇತರೆ ಜಾತಿಗಳ ಮೇಲೆ ಪರಮಾಧಿಕಾರವನ್ನು ಏನು ಮಾಡ್ತಾರೆ ಅಂತಂದ್ರೆ ಸ್ಥಾಪನೆ ಮಾಡ್ತಾರೆ. ಇನ್ನು ಜನರಿಗೆ ಏನಪ್ಪ ಅಂತಂದ್ರೆ ಪುರ ಪುರೋಹಿತರಿಲ್ಲದೆ ಸೊ ಯಜ್ಞಗಳನ್ನು ಮಾಡೋದು ಏನಾಗ್ತೈತೆ ಅಂದ್ರೆ ಇಲ್ಲಿ ಅಸಾಧ್ಯವಾಗಿರ್ತಕ್ಕಂಥ ಮಾತಾಗ್ತದೆ. ಇನ್ನು ಎರಡನೇ ಪಾಯಿಂಟ್ ಏನಂತಂದ್ರೆ ಆ ಬ್ರಾಹ್ಮಣರು ಸೊ ಅನೇಕ ವಿಶೇಷ ಸೌಲಭ್ಯಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಅನುಭವಿಸ್ತಾ ಇದ್ರು. ಇನ್ನು ತಮ್ಮನ್ನ ಏನಪ್ಪ ಅಂತಂದ್ರೆ ಎಲ್ಲರಿಗಿಂತ ಶ್ರೇಷ್ಠರು ಅಂತೇಳಿ ಇಲ್ಲಿ ತಿಳಿದಿದ್ರು ಅಂತೇಳಿ ನಾವು ನೋಡ್ತೀವಿ. ಸೊ ಇದಿಷ್ಟು ಏನಂತಂದ್ರೆ ಹೊಸ ಧರ್ಮಗಳ ಉದಯಕ್ಕೆ ಕಾರಣ ಅಂತೇಳಿ ನಾವು ನೋಡ್ತೀವಿ. ಅಷ್ಟೇ ಅಲ್ಲದೆ ಮೂರನೇ ಒಂದು ಕಾರಣವನ್ನು ನೋಡಿದಾಗ ಪ್ರಾಣಿ ಬಲಿ ಅಂತೇಳಿ ನೋಡ್ತೀವಿ. ಸೊ ಇದರಲ್ಲಿ ನೋಡಿ, ಸೊ ಪ್ರಾಣಿ ಬಲಿ ಶಸ್ತ್ರ ವಿಧಿಗಳ ಒಂದು ಏನಂತಂದ್ರೆ ಭಾಗವಾಗಿತ್ತು. ಇನ್ನು ಅವುಗಳ ಆಚರಣೆ ಏನಪ್ಪ ಅಂತಂದ್ರೆ ಬಹಳ ದುಬಾರಿಯಾಗಿತ್ತು. ಹೀಗಾಗಿ ಸೊ ಜನರ ಅಸ್ತಿತ್ವದಲ್ಲಿದ್ದ ಧರ್ಮದಲ್ಲಿನ ನಂಬಿಕೆ ಏನಂತಂದ್ರೆ ಇಲ್ಲಿ ಕಳೆದುಕೊಂಡ್ರು ಅಂತೇಳಿ ನೋಡ್ತೀವಿ. ಸೊ ಆದುದರಿಂದ ನಂತರದ ವೇದಗಳ ಕಾಲದಲ್ಲಿ ಸೊ ಜಾರಿಗೆ ಬಂದಿರತಕ್ಕಂಥ ಪ್ರಾಣಿ ಬಲಿಯನ್ನು ಸೊ ಜನರು ಏನು ಮಾಡಿರ್ತಂದ್ರೆ ತೀವ್ರವಾಗಿ ಇಲ್ಲಿ ವಿರೋಧಿಸತೊಡಗಿದರು ಅಂತೇಳಿ ನೋಡ್ತೀವಿ. ನಾಲ್ಕನೇ ಒಂದು ಕಾರಣ ಏನಂತಂದ್ರೆ ಮಂತ್ರಗಳ ಪಠಣ ಅಂತೇಳಿ ನೋಡ್ತೀವಿ. ಇಲ್ಲಿ ಸಂಸ್ಕೃತದಲ್ಲಿದ್ದ ವೈದಿಕ ಸಾಹಿತ್ಯದ ಮೇಲೆ ಏನಂತಂದ್ರೆ ಪುರೋಹಿತರ ಒಂದು ಪ್ರಭಾವ ಜಾಸ್ತಿನೇ ಇತ್ತು ಅಂತೇಳಿ ನೋಡ್ತೀವಿ. ಅಷ್ಟೇ ಅಲ್ಲದೆ ಇಲ್ಲಿ ಜನಸಾಮಾನ್ಯರಿಗೆ ಏನಪ್ಪ ಅಂತಂದ್ರೆ ಅವುಗಳನ್ನು ಅರ್ಥ ಮಾಡಿಕೊಳ್ಳಲು ಸೊ ಅಸಾಧ್ಯವಾಗಿರ್ತಕ್ಕಂಥ ಮಾತು. ಇನ್ನು ಸ್ಪಷ್ಟ ತಿಳುವಳಿಕೆಯಿಂದ ಏನಂತಂದ್ರೆ ಜನರು ಸೊ ಮಂತ್ರ ಪಠಣೆಯಲ್ಲಿ ಸೊ ನಂಬಿಕೆಯನ್ನು ಏನು ಮಾಡ್ತಾರೆ ಅಂತಂದ್ರೆ ಕಳೆದುಕೊಳ್ತಾರೆ. ನೆಕ್ಸ್ಟು ಮುಖ್ಯವಾಗಿರ್ತಕ್ಕಂಥ ಕ ಜಾತಿ ಪದ್ಧತಿ ಅಂತೇಳಿ ನೋಡ್ತೀವಿ. ಸೊ ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಅಂಶಗಳು ಯಾವತ್ತಂದ್ರೆ, ಸೊ ಮೊದಲೇದು ಸಾಮಾಜಿಕ ವ್ಯವಸ್ಥೆ ಅಂತಕ್ಕಂಥದ್ದು ಜಟಿಲವಾಗಿತ್ತು. ಸೊ ಬೇರೆ ಬೇರೆ ಜಾತಿಗಳ ಮಧ್ಯೆ ಏನಂತಂದ್ರೆ ಭೇದ ಭಾವ ಅಂತಕ್ಕಂಥದ್ದು ಇಲ್ಲಿ ಉಂಟಾಗಿತ್ತು. ನೆಕ್ಸ್ಟ್ ಬ್ರಾಹ್ಮಣರು ಸೊ ಉನ್ನತ ಸ್ಥಾನವನ್ನು ಏನು ಮಾಡಿದ್ದಾರೆ ಅಂತಂದ್ರೆ ಹೊಂದಿದ್ರು. ಸೊ ಸಮಾಜದಲ್ಲಿನ ಅಸಮಾನತೆಯಿಂದಾಗಿ ಸೊ ಜನರು ಏನಾದ್ರು ಅಂತಂದ್ರೆ ಅತೃಪ್ತರಾದರು ಅಂತೇಳಿ ನೋಡ್ತೀವಿ. ಇನ್ನು ಶೂದ್ರರು ಏನಪ್ಪ ಅಂತಂದ್ರೆ ಹೇಳಿಕೊಳ್ಳಲಾಗದ ಒಂದು ಸಂಕಷ್ಟಗಳಿಗೆ ಇಲ್ಲಿ ಏನಾಗ್ತಾರೆ ಅಂತಂದ್ರೆ ಗುರಿ ಆಗ್ತಾರೆ ಅಂತೇಳಿ ನೋಡ್ತೀವಿ. ಇದಿಷ್ಟು ಏನಂತಂದ್ರೆ ಇಲ್ಲಿ ಹೊಸ ಧರ್ಮಗಳ ಉದಯಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳಂತೇಳಿ ನೋಡ್ತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಹಾವೀರನ ಜೀವನ ಮತ್ತು ಬೋಧನೆಗಳನ್ನು ಕುರಿತು ಚರ್ಚಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲೇದಾಗಿ ಜೀವನವನ್ನು ಏನು ಮಾಡೋದು ಅಂತಂದ್ರೆ ನೋಡ್ತಾ ಹೋಗೋಣ. ಮಹಾವೀರನ ಏನಪ್ಪ ಅಂತಂದ್ರೆ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರಾಗಿದ್ದರು. ಸೊ ವರ್ಧಮಾನನ ಏನಪ್ಪ ಅಂತಂದ್ರೆ ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಆ ಕ್ರಿಸ್ತ ಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ಏನಾಗ್ತಾರೆ ಅಂತಂದ್ರೆ ಜನನವನ್ನು ಹೋಗ್ತಾರೆ. ಇನ್ನು ತಂದೆ ಯಾರಂತಂದ್ರೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ ಅಂತೇಳಿ ನೋಡ್ತೀವಿ. ಇನ್ನು ತನ್ನ ತಂದೆಯ ತಾಯಿಯರ ಒಂದು ಆಕಸ್ಮಿಕ ಮರಣದಿಂದ ಏನಪ್ಪ ಅಂತಂದ್ರೆ ವರ್ಧಮಾನನು ಸೊ ಉಡುಪನ್ನು ಧರಿಸದೆ ಸೇರಿಸ ಸೇರಿದಂತೆ ಏನಂತಂದ್ರೆ ಇಲ್ಲಿ ಪ್ರಾಪಂಚಿಕ ಸುಖಭೋಗಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ತ್ಯಜಿಸ್ತಾನೆ ಅಂತಕ್ಕಂಥದ್ದು ನೋಡ್ತೀವಿ. ಸೊ ಅಷ್ಟೇ ಅಲ್ಲದೆ ಆ ಸನ್ಯಾಸಿಯಾಗಿ ಜೀವನದ ಒಂದು ಸತ್ಯವನ್ನು ಅರಿ ಏನು ಮಾಡ್ತಾನೆ ಅಂತಂದ್ರೆ ಸಂಚಾರ ಮಾಡ್ತಾ ಮಾಡ್ತಾ ಇಲ್ಲಿ ಆ ಜನರಿಗೆ ಏನು ಮಾಡ್ತಾನೆ ಅಂತಂದ್ರೆ ಬೋಧನೆಯನ್ನು ಕೊಡ್ತಾ ಹೋಗ್ತಾನೆ. ಇನ್ನು ಅಷ್ಟೇ ಅಲ್ಲದೆ ಏನಂತಂದ್ರೆ ಆ ಹದಿಮೂರು ವರ್ಷಗಳ ಒಂದು ಕಾಲ ಏನು ಮಾಡ್ತಾನೆ ಅಂತಂದ್ರೆ ಸ್ವದೇಹ ದಂಡನೆ ಮಾಡ್ತಾನೆ. ಸೊ ಆಳವಾಗಿರ್ತಕ್ಕಂಥ ಜ್ಞಾನ ಸೊ ಮಾಡ್ತಾ ಏನು ಮಾಡ್ತಾನೆ ಅಂತಂದ್ರೆ ಜೀವನವನ್ನಲ್ಲಿ ಕಳಿತಾನೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟು ವೈಶಾಖದ ದಿನ ಏನಂತಂದ್ರೆ ಬಿಹಾರದ ಜೃಂಭಿಕಾ ಗ್ರಾಮದಲ್ಲಿ ಸೊ ವರ್ಧಮಾನನಿಗೆ ಏನಂತಂದ್ರೆ ಜ್ಞಾನೋದಯವಾಗ್ತದೆ. ಅವನೇನಂತಂದ್ರೆ ಕೈವಲ್ಯ ಅಂತಕ್ಕಂಥ ಅತ್ಯುನ್ನತ ಆಧ್ಯಾತ್ಮಿಕ ಜ್ಞಾನವನ್ನು ಏನು ಮಾಡ್ತಾನೆ ಅಂತಂದ್ರೆ ಪಡಿತಾನೆ. ಇನ್ನು ಕೇವಲಿನ್ ಅಥವಾ ಜೀನ ಅನಾದನು ಅಂತೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ ಮೂವತ್ತು ವರ್ಷಗಳ ಕಾಲ ಸೊ ಕೋಸಲ, ಮಗಧ, ವಿದೇಹ ಸೊ ಅಂಗಗಳಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಜೈನ ಧರ್ಮವನ್ನು ಒಂದು ಕುರಿತು ಏನು ಮಾಡ್ತಾನೆ ಅಂತಂದ್ರೆ ಬೋಧಿಸುತ್ತಾ ಪ್ರವಾಸವನ್ನು ಇಲ್ಲಿ ಕೈಗೊಳ್ತಾನೆ ಅಂತೇಳಿ ನೋಡ್ತೀವಿ. ಇನ್ನು ಆ ಬೋಧನೆಗಳು ಯಾವಿದ್ವು ಅಂತೇಳಿ ನೋಡಿದಾಗ ಸೊ ಇಲ್ಲಿ ಆ ಮಹಾವೀರನ ಏನಪ್ಪ ಅಂತಂದ್ರೆ ಮೋಕ್ಷ ಸಾಧನೆಗಾಗಿ ಸೊ ಪಂಚ ಒಂದು ಶೀಲ ತತ್ವಗಳನ್ನು ಏನು ಮಾಡಿದ ಅಂತಂದ್ರೆ ಬೋಧಿಸಿದ. ಅಷ್ಟೇ ಅಲ್ಲದೆ ತ್ರಿರತ್ನಗಳನ್ನು ಕೂಡ ಏನು ಮಾಡಿದ ಅಂತಂದ್ರೆ ಇಲ್ಲಿ ಬೋಧಿಸಿದ ಅಂತೇಳಿ ನೋಡ್ತೀವಿ. ಸೊ ಅದರಲ್ಲಿ ಮೊದಲನೇದಾಗಿ ಪಂಚಶೀಲ ತತ್ವಗಳು ಅಂತೇಳಿ ನೋಡೋಣ. ಸೊ ಮೊದಲನೇದಾಗಿ ಸತ್ಯ ಅಂತಕ್ಕಂಥ ಒಂದು ತತ್ವ ಇದೆ. ಸೊ ಇದೇನು ಹೇಳ್ತೈತೆ ಅಂದ್ರೆ ಸುಳ್ಳನ್ನು ಹೇಳದಿರುವುದು ಅಂತೇಳಿ ಅರ್ಥವನ್ನು ಕೊಡ್ತದೆ. ಇನ್ನು ಅಹಿಂಸೆ ಇದೆ, ಸೊ ಹಿಂಸೆಯನ್ನು ಮಾಡದಿರುವುದು. ಅಷ್ಟೇ ಅಲ್ಲದೆ ಅಸ್ಥೇಯ ಅಂತಕ್ಕಂಥದ್ದಿದೆ, ಸೊ ಕಳ್ಳತನವನ್ನು ಮಾಡದಿರುವುದು ಅಂತೇಳಿ ಇಲ್ಲಿ ಬೋಧಿಸ್ತಾನ. ನೆಕ್ಸ್ಟ್ ಅಪರಿ ಅಪರಿಗ್ರಹದ, ಸೊ ಇಲ್ಲಿ ಅವಶ್ಯಕತೆಗಿಂತ ಹೆಚ್ಚಿನ ಆಸ್ತಿಯನ್ನು ಇಲ್ಲಿ ಹೊಂದದಿರುವುದು ಅಂತೇಳಿ ಇದೆ. ಬ್ರಹ್ಮಚರ್ಯದ, ಸೊ ಇದು ಪಾವಿತ್ರ್ಯತೆ ಅಂತಕ್ಕಂಥ ಅರ್ಥವನ್ನು ಇಲ್ಲಿ ಕೊಡ್ತಿದೆ. ಸೊ ಈ ಒಂದು ತತ್ವಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ವರ್ಧಮಾನ್ ಮಹಾವೀರನು ಸೊ ಜನರಿಗೆ ಬೋಧನೆಯನ್ನು ಕೊಡ್ತಾನೆ ಅಂತೇಳಿ ನೋಡ್ಬೋದು.
ಇನ್ನು ನೆಕ್ಸ್ಟ್ ತ್ರಿರತ್ನಗಳಿದಾವ. ಇಲ್ಲಿ ತ್ರಿರತ್ನಗಳನ್ನು ಕೂಡ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಆ ಬೋಧನೆಯನ್ನು ಮಾಡ್ತಾನೆ. ಸೊ ಅದು ಅವುಗಳಲ್ಲಿ ಯಾವತ್ತಂದ್ರೆ ಸಮ್ಯಕ್ ಜ್ಞಾನ ಜ್ಞಾನ ಅಂತೇಳಿ ನೋಡ್ತೀವಿ. ಅಷ್ಟೇ ಅಲ್ಲದೆ ಎರಡನೇದು ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ ಅಂತೇಳಿ ನೋಡ್ತೀವಿ. ಇನ್ನು ಮಹಾವೀರನಿಗೆ ಏನಪ್ಪ ಅಂತಂದ್ರೆ ದೇವರ ಅಸ್ತಿತ್ವದಲ್ಲಿ ನಂಬಿಕೆ ಅಂತಕ್ಕಂಥದ್ದು ಇರಲಿಲ್ಲ. ಸೊ ಆತ್ಮದ ಅಸ್ತಿತ್ವದಲ್ಲಿ ಏನು ಏನಂತಂದ್ರೆ ನಂಬಿಕೆ ಅಂತಕ್ಕಂಥದ್ದು ಇಟ್ಕೊಂಡಿದ್ದ. ಇನ್ನು ಇವನು ಜಾತಿ ಪದ್ಧತಿ, ಪ್ರಾಣಿ ಬಲಿಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ಅತ್ಯಂತ ಕಠೋರವಾಗಿ ಖಂಡಿಸ್ತಾನೆ. ಇನ್ನು ಅಹಿಂಸೆಗೆ ಏನಪ್ಪ ಅಂತಂದ್ರೆ ಅತ್ಯಂತ ಹೆಚ್ಚನ್ನು ಕೊಡ್ತಾನೆ. ಇನ್ನು ಮೋಕ್ಷ ಸಾಧನೆಗಾಗಿ ಸನ್ಯಾಸತ್ವ ಮತ್ತು ಕಠಿಣ ತಪಸ್ಸುಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಪ್ರತಿಪಾದನೆ ಮಾಡ್ತಾನೆ. ಇನ್ನು ಅಷ್ಟೇ ಅಲ್ಲದೆ ಜೈನ ಧರ್ಮದ ಪಂಗಡಗಳದಾವ. ಸೊ ಯಾವತ್ತಂದ್ರೆ ಶ್ವೇತಾಂಬರ ಮತ್ತು ದಿಗಂಬರ ಅಂತೇಳಿ ನೋಡ್ತೀವಿ. ಇದಿಷ್ಟು ಏನಂತಂದ್ರೆ ವರ್ಧಮಾನ ಮಹಾವೀರನ ಜೀವನ ಮತ್ತು ಬೋಧನೆಗಳಂತೇಳಿ ನಾವಿಲ್ಲಿ ನೋಡ್ಬೋದು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕದ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಹತ್ತು ಅಂಕದ ಪ್ರಶ್ನೆ ಇರ್ತದೆ. ಮೊದಲೇ ಪ್ರಶ್ನೆ ಏನಂತಂದ್ರೆ ಗೌತಮ್ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ ಅಂತಕ್ಕಂಥದ್ದು ಇದೆ. ಇಲ್ಲಿ ಮೊದಲೇದಾಗಿ ಸೊ ಒಂದು ಒಂದು ಬಾಲ್ಯ ಜೀವನ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡೋಣ. ಸೊ ಗೌತಮ್ ಬುದ್ಧ ಏನಪ್ಪ ಅಂತಂದ್ರೆ ಬೌದ್ಧ ಧರ್ಮದ ಸ್ಥಾಪಕನಾಗಿದ್ದುಕೊಂಡು ಇಲ್ಲಿ ಕ್ರಿಸ್ತಪೂರ್ವ ಏನಪ್ಪ ಅಂತಂದ್ರೆ ಐದುನೂರ ಎಂಬತ್ಮೂರರಲ್ಲಿ ಲುಂಬಿನಿ ವಲಯದಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಜನನವನ್ನು ಒಪ್ತಾನೆ. ಇನ್ನು ಇವನ ಮೊದಲ ಹೆಸರು ಏನಂತಂದ್ರೆ ಸಿದ್ಧಾರ್ಥ ಅಂತೇಳಿ ನೋಡ್ತೀವಿ. ಇನ್ನು ತಂದೆ ಯಾರತ್ತಂದ್ರೆ ಆ ಶುದ್ಧೋಧನ, ತಾಯಿ ಯಾರತ್ತಂದ್ರೆ ಮಾಯಾದೇವಿ ಅಂತೇಳಿ ನೋಡ್ತೀವಿ. ಇನ್ನು ಶುದ್ಧೋಧನ ಏನಪ್ಪ ಅಂತಂದ್ರೆ ಕಪಿಲವಸ್ತುವಿನ ಶಾಕ್ಯ ಕುಲದ ಮುಖ್ಯಸ್ಥನಾಗಿದ್ದುಕೊಂಡು ಸೊ ಆಡಳಿತವನ್ನು ಏನು ಮಾಡ್ತಿದ್ದ ಅಂತಂದ್ರೆ ಮಾಡ್ತಾ ಇದ್ದ. ಇನ್ನು ಅಷ್ಟೇ ಅಲ್ಲದೆ ಆ ಸಿದ್ಧಾರ್ಥನ ಏನಪ್ಪ ಅಂತಂದ್ರೆ ಏಳು ದಿನಗಳ ಮಗುವಾಗಿದ್ದಾಗ ಸೊ ತಾಯಿ ಏನಂತಂದ್ರೆ ಮಾಯಾದೇವಿ ಇಲ್ಲಿ ಮರಣವನ್ನು ಒಪ್ತಾಳೆ. ಎಷ್ಟು? ಏಳು ದಿನಗಳ ಒಂದು ಮಗುವಾಗಿದ್ದಾಗ. ಇನ್ನು ಆದ್ದರಿಂದ ಏನಂತಂದ್ರೆ ಅವನ ಚಿಕ್ಕಮ್ಮ ಸೊ ಆಗಿರ್ತಕ್ಕಂಥ ಪ್ರಜಾಪ್ರತಿ ಗೌತಮಿ ಅಂತಕ್ಕಂಥವಳು ಏನು ಮಾಡ್ತಾಳೆ ಅಂತಂದ್ರೆ ಈ ಒಂದು ಸಿದ್ಧಾರ್ಥನಲ್ಲಿ ಪೋಷಿಸ್ತಾಳೆ ಅಂತಕ್ಕಂಥದ್ದು. ಇನ್ನು ಸಿದ್ಧಾರ್ಥನ ಏನಪ್ಪ ಅಂತಂದ್ರೆ ಅತ್ಯಂತ ಸುಖಭೋಗಗಳಲ್ಲಿ ಬೆಳೆಸಲಾಯಿತು. ಸೊ ಅವನೇನಂತಂದ್ರೆ ಹದಿನಾರನೇ ವಯಸ್ಸಿಗೆ ಯಶೋಧಳೊಂದಿಗೆ ಏನು ಮಾಡ್ತಾರೆ ಅಂತಂದ್ರೆ ವಿವಾಹವನ್ನು ಮಾಡ್ತಾರೆ ಅಥವಾ ಮದುವೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ಅವರಿಗೆ ಏನಂತಂದ್ರೆ ಜನಿಸಿರ್ತಕ್ಕಂಥ ಗಂಡು ಮಗುವಿಗೆ ಸೊ ರಾಹುಲ್ ಅಂತಕ್ಕಂಥ ಹೆಸರನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಇಡ್ತಾರೆ ಅಂತಕ್ಕಂಥದ್ದು. ಇನ್ನು ಜಾತಕ ಕಥೆಗಳ ಪ್ರಕಾರ ಏನಂತಂದ್ರೆ ಆ ಒಂದು ಸಂಜೆ ಸೊ ಸಿದ್ಧಾರ್ಥನ ಏನಪ್ಪ ಅಂತಂದ್ರೆ ಅರಮನೆಯಿಂದ ಆಚೆ ಹೋದಾಗ ಸೊ ಒಬ್ಬ ವೃದ್ಧನ ನೋಡ್ತಾನ, ಒಬ್ಬ ರೋಗಿಯನ್ನು ನೋಡ್ತಾನ, ಆಮೇಲೆ ಒಂದು ಶವಯಾತ್ರೆಯನ್ನು ನೋಡ್ತಾನ, ಆಮೇಲೆ ಒಬ್ಬ ಸನ್ಯಾಸಿಯನ್ನು ಏನು ಮಾಡ್ತಾನ ಅಂತಂದ್ರೆ ನೋಡ್ತಾನೆ. ಸೊ ಈ ನಾಲ್ಕು ದೃಶ್ಯಗಳು ಸಿದ್ಧಾರ್ಥನ ಮೇಲೆ ಏನು ಮಾ ಏನಾಗ್ತಾವ ಅಂತಂದ್ರೆ ಗಾಢವಾಗಿರ್ತಕ್ಕಂಥ ಪ್ರಭಾವವನ್ನು ಇಲ್ಲಿ ಬೀರ್ತವೆ. ಸೊ ಆದುದರಿಂದ ಆ ಸಿದ್ಧಾರ್ಥನ ಏನು ಮಾಡ್ತಾನೆ ಅಂತಂದ್ರೆ ಪ್ರಾಪಂಚಿಕ ಜೀವನವನ್ನು ತ್ಯಜಿಸಲು ಇಲ್ಲಿ ನಿರ್ಧಾರವನ್ನು ಕೈಗೊಳ್ತಾನೆ. ಸೊ ಅಷ್ಟೇ ಅಲ್ಲದೆ ಆ ದುಃಖಕ್ಕೆ ಮೂಲ ಕಾರಣ ಕಂಡುಹಿಡಿಯಲು ಏನು ಮಾಡ್ತಾನೆ ಅಂತಂದ್ರೆ ತನ್ನ ಕುಟುಂಬ ಮತ್ತು ರಾಜ್ಯವನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ತ್ಯಾಗ ಮಾಡ್ತಾನೆ. ಸೊ ಈ ಒಂದು ಘಟನೆಗೆ ಏನಂತೇಳಿ ಕರಿತೀವಿ ಅಂತಂದ್ರೆ ಮಹಾಪರಿತ್ಯಾಗ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಸಿದ್ಧಾರ್ಥನ ಏನಪ್ಪ ಅಂತಂದ್ರೆ ಅಲೆಮಾರಿ ಜೀವನ ನಡೆಸಿ ಸನ್ಯಾಸಿ ಜೀವನ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ನಡೆಸ್ತಾನೆ ಅಂತಕ್ಕಂಥದ್ದು. ಇನ್ನು ಕೊನೆಗೆ ತನ್ನ ಮೂವತ್ತೈದನೇ ವಯಸ್ಸಿನಲ್ಲಿ ಏನಾಗ್ತಂದ್ರೆ ಗಯಾದ ಆಲದ ಮರದ ಒಂದರ ಕೆಳಗೆ ಸೊ ಜ್ಞಾನೋದಯವನ್ನು ಪಡ್ಕೊಳ್ತಾನೆ. ಸೊ ಅಂದಿನಿಂದ ಏನ ಏನಾಗ್ತಾನೆ ಅಂತಂದ್ರೆ ಬುದ್ಧನಂತೇಳಿ ಹೆಸರಾಗ್ತದೆ ಅಂತೇಳಿ ನೋಡ್ತೀವಿ. ಇನ್ನು ಬುದ್ಧನಿಂದ ಏನಪ್ಪ ಅಂತಂದ್ರೆ ಜ್ಞಾನ ಪಡೆದವನೆಂದು ಅಂತೇಳಿ ಹೆಸರು ಆಗ್ತದೆ. ಇನ್ನು ಬುದ್ಧನಿಗೆ ತಥಾಗತ ಅಂತೇಳಿ ಕೂಡ ಏನು ಮಾಡ್ತಾರೆ ಅಂತಂದ್ರೆ ಕರೆಯಲಾಗ್ತದೆ.
ಇನ್ನು ಇವನ ಸ್ಥಾಪಿಸಿದ ಧರ್ಮವು ಏನಪ್ಪ ಅಂತಂದ್ರೆ ಬೌದ್ಧ ಧರ್ಮವು ಅಂತೇಳಿ ಇಲ್ಲಿ ಕರೆಯಲ್ಪಟ್ಟಿದ್ದ. ಇನ್ನು ಬುದ್ಧ ತನ್ನ ಉಳಿದ ಜೀವನವನ್ನು ಏನು ಮಾಡ್ತಾನೆ ಅಂತಂದ್ರೆ ಜನರ ಕಲ್ಯಾಣಕ್ಕಾಗಿ ಸಮರ್ಪಿಸ್ತಾನೆ. ಇನ್ನು ಸಾರನಾಥದಲ್ಲಿ ಸೊ ತನ್ನ ಪ್ರಥಮ ಪ್ರವಚನ ನೀಡ್ತಾನೆ. ಸೊ ಇದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಧರ್ಮಚಕ್ರ ಪರಿವರ್ತನ ಅಂತೇಳಿ ಕರಿತೀವಿ ಇತಿಹಾಸದಲ್ಲಿ. ಇನ್ನು ನೆಕ್ಸ್ಟು ಬುದ್ಧ ಏನಂತಂದ್ರೆ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಸೊ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಪರಿನಿರ್ವಾಣ ಹೊಂದುತ್ತಾನೆ ಅಂತೇಳಿ ಸೊ ಇದಿಷ್ಟು ನೋಡ್ತೀವಿ. ಇನ್ನು ಇದು ಜೀವನ ಆಯಿತು. ನೆಕ್ಸ್ಟ್ ಬುದ್ಧನ ಒಂದು ಬೋಧನೆಗಳು ಯಾವುವು ಅಂತಕ್ಕಂಥದ್ದು ನೋಡೋದಾದ್ರೆ ಸೊ ನಾಲ್ಕು ಬೋ ಮೂಲ ತತ್ವಗಳನ್ನ ಏನು ಮಾಡ್ತಾನೆ ಅಂತಂದ್ರೆ ಜನರಿಗೆ ಬೋಧಿಸ್ತಾನೆ. ಸೊ ಅವು ಯಾವತ್ತಂದ್ರೆ ಸತ್ಯ, ಸೊ ಸುಳ್ಳನ್ನು ಹೇಳದಿರುವುದು, ಅಹಿಂಸೆ ಹಿಂಸೆ ಮಾಡದಿರುವುದು, ಅಸ್ತೇಯ ಸೊ ಕಳ್ಳತನ ಮಾಡದಿರುವುದು, ಇನ್ನೊಂದು ಬ್ರಹ್ಮಚರ್ಯದ ಸೊ ಮದುವೆ ಆಗದಿರುವುದು ಅಂತೇಳಿ ಇಲ್ಲಿ ನೋಡ್ತೀವಿ. ಈ ಒಂದು ತತ್ವಗಳನ್ನ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಗೌತಮ್ ಬುದ್ಧನು ಬೋಧನೆ ಮಾಡ್ತಾನೆ ಅಂತೇಳಿ ನೋಡ್ತೀವಿ. ಇನ್ನು ಬುದ್ಧನ ನಾಲ್ಕು ಆರ್ಯ ಸತ್ಯಗಳದಾವ. ಸೊ ಪ್ರಮುಖವಾಗಿರ್ತಕ್ಕಂಥವುಗಳು ಅವು ಯಾವತ್ತಂದ್ರೆ ಮೊದಲೇದಾಗಿ ಸೊ ಪ್ರಾಪಂಚಿಕ ಜೀವನ ಏನಪ್ಪ ಅಂತಂದ್ರೆ ದುಃಖಮಯವಾಗಿದೆ. ಸೊ ಆಸೆಯ ದುಃಖಕ್ಕೆ ಮೂಲ ಕಾರಣ. ಸೊ ಆಸೆಯನ್ನು ನಿಗ್ರಹಿಸುವುದರಿಂದ ಪುನರ್ಜನ್ಮವನ್ನು ಏನು ಮಾಡ್ಬೋದು ಅಂತಂದ್ರೆ ಅಲ್ಲಿ ಕೊನೆಗಾಣಿಸ್ಬೋದು ಅಂತೇಳಿ ಆರ್ಯ ಸತ್ಯ ಇದೆ. ಇನ್ನು ಆಸೆಯನ್ನು ಕೊನೆಗಾಣಿಸಲು ಏನಪ್ಪ ಅಂತಂದ್ರೆ ನಾವು ಅಷ್ಟಾಂಗ ಮಾರ್ಗವನ್ನು ಅನುಸರಿಸ್ಬೇಕಂತೇಳಿ ಸೊ ಗೌತಮ್ ಬುದ್ಧ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಬೋಧನೆಯನ್ನು ಮಾಡ್ತಾನೆ. ನೆಕ್ಸ್ಟು ಸೊ ಅಷ್ಟಾಂಗ ಮಾರ್ಗಗಳದಾವ. ಮಾರ್ಗಗಳು ಯಾವತ್ತಂದ್ರೆ ಇಲ್ಲಿ ಒಳ್ಳೆಯ ನಂಬಿಕೆ ಆಗಿರ್ಬೋದು, ಒಳ್ಳೆಯ ಮಾತು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಜೀವನೋಪಾಯ, ಸೊ ಒಳ್ಳೆಯ ಆಲೋಚನೆ, ಸೊ ಒಳ್ಳೆಯ ನಡತೆ ಆಗಿರ್ಬೋದು, ಒಳ್ಳೆಯ ಜ್ಞಾನ, ಸೊ ಒಳ್ಳೆಯ ಮನಸ್ಥಿತಿ ಅಂತಕ್ಕಂಥ ಎಂಟು ಅಷ್ಟಾಂಗ ಮಾರ್ಗಗಳನ್ನು ನೋಡ್ತೀವಿ. ನೆಕ್ಸ್ಟು ಬುದ್ಧ ಏನಪ್ಪ ಅಂತಂದ್ರೆ ನಡತೆಗೆ ಮಹತ್ವವನ್ನು ಕೊಡ್ತಾನೆ. ಸೊ ವಿನಃ ಧರ್ಮಾಚರಣೆ ಮತ್ತು ಬಲಿಗಳಿಗೆ ಏನು ಮಾಡಲ್ಲ ಅಂತಂದ್ರೆ ಯಾವುದೇ ರೀತಿ ಮಹತ್ವವನ್ನು ಕೊಡೋದಿಲ್ಲ. ಇನ್ನು ಜಾತಿ ಪದ್ಧತಿ ಏನೇನು ಮಾಡ್ತಾನೆ ಅಂತಂದ್ರೆ ಅತ್ಯಂತ ಕಠೋರವಾಗಿ ವಿರೋಧಿಸ್ತಾನೆ. ಸೊ ಸಮಾನತೆ ಏನೇನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಪ್ರತಿಪಾದಿಸ್ತಾನೆ ಅಂತಕ್ಕಂಥದ್ದು. ಇನ್ನು ಅಹಿಂಸೆಗೆ ಏನು ಮಾಡ್ತಾನೆ ಅಂತಂದ್ರೆ ಮಹತ್ವ ಕೊಟ್ಟು ಸೊ ಬುದ್ಧನ ಏನಪ್ಪ ಅಂತಂದ್ರೆ ತನ್ನ ಒಂದು ಸಂಘಕ್ಕೆ ಸೊ ಎಲ್ಲ ಜಾತಿಯ ಪುರುಷರು ಮತ್ತು ಸ್ತ್ರೀಯರಿಗೆ ಏನು ಮಾಡ್ತಾನೆ ಅಂತಂದ್ರೆ ಪ್ರವೇಶವನ್ನು ಇಲ್ಲಿ ಕೊಡ್ತಾನೆ ಅಂತಕ್ಕಂಥದ್ದು ನೋಡ್ತೀವಿ. ಇನ್ನು ಬೌದ್ಧ ಧರ್ಮವು ಏನಪ್ಪ ಅಂತಂದ್ರೆ ಭಾರತದ ಉದ್ದಗಲಕ್ಕೂ ಏನಾಗ್ತದೆ ಅಂದರೆ ಇಲ್ಲಿ ಪ್ರಚಾರ ಆಗ್ತದೆ. ಸೊ ಭಾರತದ ಗಡಿ ದಾಟಿ ಏನಪ್ಪ ಅಂತಂದ್ರೆ China, Tibet, so Myanmar, Ceylon, ಮಧ್ಯ ಏಷ್ಯಾ, ಸೊ ಆಗ್ನೇಯ ಏಷ್ಯಾಗಳಿಗೂ ಕೂಡ ಏನಾಗ್ತೈತಪ್ಪ ಅಂತಂದ್ರೆ ಅದು ಸ್ಪ್ರೆಡ್ ಆಗ್ತದೆ ಅಂತೇಳಿ ನೋಡ್ತೀವಿ. ಇನ್ನು ಬೌದ್ಧ ಧರ್ಮದ ಎರಡು ಪಂಥಗಳದಾವ. ಸೊ ಹೀನಾಯಾನ ಮತ್ತು ಮಹಾಯಾನ ಅಂತೇಳಿ ಎರಡು ಪಂಥಗಳನ್ನು ನೋಡಿದ್ದೀವಿ. ಇನ್ನು ಸಾಹಿತ್ಯ ಅಂತೇಳಿ ತೆಗೆದುಕೊಂಡಾಗ ಸೊ ಬುದ್ಧನ ಒಂದು ಬೋಧನೆಗಳನ್ನು ತ್ರಿಪೀಠಕಗಳಲ್ಲಿ ಏನು ಮಾಡಿದಪ್ಪ ಅಂತಂದ್ರೆ ಸಂಗ್ರಹಣ ಮಾಡಿದೆ. ಇನ್ನು ಅವು ತ್ರಿಪೀಠಕಗಳು ಯಾವತ್ತಂದ್ರೆ ವಿನಯ ಪೀಠಕ, ಅಭಿಧಮ್ಮ ಪೀಠಕ, ಸೂತ್ತ ಪೀಠಕ ಅಂತೇಳಿ ಸೊ ಇಲ್ಲಿ ಮೂರು ಪೀಠಕಗಳನ್ನು ಏನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ಸೊ ಇದಿಷ್ಟೇನಂತಂದ್ರೆ ಆ ಹೊಸ ಧರ್ಮಗಳ ಉದಯ ಅಂತಕ್ಕಂಥ ಅಧ್ಯಾಯದ.